Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಕಾರ್ಯಕ್ರಮವನ್ನ ಕಿಚ್ಚ ಸುದೀಪ್ ಅವರು ನಡೆಸಿಕೊಡ್ತಾ ಇರೋದು ಇದರ ಮತ್ತೊಂದು ವಿಶೇಷತೆ. ಈ ಬಿಗ್ ಬಾಸ್ ಸೀಸನ್ ಸಿಕ್ಸ್ ನ ಪರಿಸ್ಥಿತಿ ಈಗ ಎಲ್ಲಿಗೆ ಬಂದು ತಲುಪಿದೆ ಅಂತ ಹೇಳ್ತೀವಿ, ಕೊನೆಯವರೆಗೂ ನೋಡಿ ಏನು ಅಂತ ಗೊತ್ತಾಗುತ್ತೆ. ಹೌದು, ಬಿಗ್ ಬಾಸ್ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಮೂಡಿ ಬರ್ತಾ ಇತ್ತು. ಬಿಗ್ ಬಾಸ್ನ ಸೀಸನ್ ಐದರ ತನಕವೂ ಈ ಶೋ ನೋಡಲು ಕಾತುರದಿಂದ ಕಾಯ್ತಾ ಇದ್ರು ವೀಕ್ಷಕರು. ಟಿಆರ್ಪಿ ವಿಚಾರದಲ್ಲೂ ಮುಂಚೂಣಿಯಲ್ಲಿತ್ತು ಬಿಗ್ ಬಾಸ್ ಕಾರ್ಯಕ್ರಮ. ಸೀಸನ್ ಐದರ ತನಕವೂ ವೀಕ್ಷಕರು ಬಿಗ್ ಬಾಸ್ ಅನ್ನು ಮರುಪ್ರಸಾರವನ್ನ ಮಿಸ್ ಮಾಡದೆ ಕೂಡ ನೋಡ್ತಾ ಇದ್ರು. ಅದರಲ್ಲೂ ಕಳೆದ ಸೀಸನ್ ಹೇಳೋದೇ ಬೇಡ, ಅಷ್ಟು ಮನರಂಜನೆಯಿಂದ ಕೂಡಿತ್ತು. ಅಲ್ಲದೆ ಉತ್ತಮ ಸ್ಪರ್ಧಿಗಳು ಬಿಗ್ ಬಾಸ್ಗೆ ಬಂದಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಜನರ ವೋಟಿಂಗ್ ಕೂಡ ಬಹಳನೇ ಇತ್ತು. ಆದ್ರೆ ಯಾಕೋ ಈ ಸೀಸನ್ ಸಿಕ್ಸ್ ಅನ್ನ ಜನರು ಅಷ್ಟೊಂದು ಇಷ್ಟಪಡ್ತಿಲ್ಲ. ಕಳೆದ ಬಾರಿಯಂತೆ ಈ ಬಾರಿ ಕೂಡ ಅದೇ ಭಾವನೆಯಿಂದ ವೀಕ್ಷಣೆ ಮಾಡಲು ಮುಂದಾಗಿದ್ದ ವೀಕ್ಷಕರಿಗೆ ಕೆಲವರ ವರ್ತನೆಯಿಂದ ಬಿಗ್ ಬಾಸ್ ನೋಡೋದನ್ನೇ ಬಿಟ್ಟಿದ್ದಾರೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಸೀಸನ್ನ ಸ್ಪರ್ಧಿಗಳಿಗೆ ವೋಟ್ ಮಾಡೋದನ್ನೇ ನಿಲ್ಲಿಸಿದ್ದಾರೆ. ಆದ್ರೆ ಒಂದೇ ಒಂದು ಕಾರಣಕ್ಕೆ ಸ್ವಲ್ಪ ಜನ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದಾರೆ. ಅದೇನೆಂದ್ರೆ ಶಶಿ, ಧನ್ರಾಜ್, ಕವಿತಾ, ನವೀನ್ ಈ ಸ್ಪರ್ಧಿಗಳಿಂದ ಬಿಗ್ ಬಾಸ್ ಉತ್ತಮ ರೀತಿಯಲ್ಲಿ ಮೂಡಿ ಬರ್ತಾ ಇದೆ, ಹಾಗಾಗಿ ಸ್ವಲ್ಪನಾದ್ರೂ ಬಿಗ್ ಬಾಸ್ ನೋಡ್ಬೋದು ಅಂತ ಜನರು ಹೇಳ್ತಾ ಇದ್ದಾರೆ. ಟಿಆರ್ಪಿಯಲ್ಲೂ ಕಡಿಮೆ ಆಗಿದ್ರಿಂದ ಈಗ ಸಿನಿಮಾ ತಾರೆಯರನ್ನ ಕರೆಸಿ ಫೇವರೇಟ್ ಸ್ಪರ್ಧಿಗಳಿಗೆ ವೋಟ್ ಮಾಡಿ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಸಿನಿಮಾದ ನಟಿಯರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮುಂದೆ ಬಂದು ಸೀಸನ್ ಸಿಕ್ಸ್ ನ ಸ್ಪರ್ಧಿಗಳಿಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಈ ಸ್ಪರ್ಧಿಗಳಿಗೆ ವೋಟ್ ಮಾಡಿ ಅಂತ ಕೇಳಿಕೊಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಸೀಸನ್ ಸಿಕ್ಸ್ ನ ಪರಿಸ್ಥಿತಿ ಬಂದು ಬಿಟ್ಟಿದೆ. ಇನ್ಯಾವ ಸೀಸನ್ ನಲ್ಲೂ ಈ ರೀತಿಯಾಗಿ ಸಿನಿಮಾ ತಾರೆಯರು ಮುಂದೆ ಬಂದಿರಲಿಲ್ಲ. ಹಾಗಿದ್ರೆ ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.